ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಾನು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಇವರು ಬರೆದಂತಹ ಮೊಸರಿನ ಮಂಗಮ್ಮ ಅನ್ನುವಂತಹ ಕಥೆಯ ವಾಚನವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಸರಿ ವಿದ್ಯಾರ್ಥಿಗಳೇ, ಮೊಸರಿನ ಮಂಗಮ್ಮ ಈ ಕಥೆಗೆ ಸಂಬಂಧಿಸಿದ ಹಾಗೆ 10 ಅಂಕಗಳಿಗೆ ಅಥವಾ 5 ಅಂಕಗಳಿಗೆ ಕೇಳಲಾಗುವಂತಹ ಪ್ರಶ್ನೆ ಈ ರೀತಿ ಇದೆ. ಮೊಸರಿನ ಮಂಗಮ್ಮ ಕಥೆಯಲ್ಲಿನ ಕೌಟುಂಬಿಕ ಮತ್ತು ಸಾಮಾಜಿಕ ಸಂಬಂಧಗಳನ್ನು ಬರೆಯಿರಿ. ಕನ್ನಡದ ಆಸ್ತಿ ಎಂದೇ ಪ್ರಖ್ಯಾತರಾಗಿರುವಂತಹ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು ಈ ಮೊಸರಿನ ಮಂಗಮ್ಮ ಕಥೆಯಲ್ಲಿ ಹೀಗೆ ಹೇಳ್ತಾರೆ. ಮಂಗಮ್ಮ ನಮಗೆ ಬಹು ವರ್ಷದಿಂದ ವರ್ತನೆಯಾಗಿ ಮೊಸರು ತಂದು ಕೊಡುತ್ತಾಳೆ. ಈ ವರ್ತನೆ ಬೆಂಗಳೂರಿನ ತರಹ. ಬೇರೆ ಊರುಗಳಲ್ಲಿ ವರ್ತನೆ ಎಂದರೆ ದಿನವೂ ತಪ್ಪದೇ ಬಂದು ಮೊಸರನ್ನು ಕೊಟ್ಟು ತಿಂಗಳ ಕೊನೆಗೆ ದುಡ್ಡು ತೆಗೆದುಕೊಳ್ಳುವುದಕ್ಕೆ ಹೆಸರು. ವರ್ತನೆ ಅಂದರೆ ಬೇರೆ ಊರುಗಳಲ್ಲಿ ವರ್ತನೆ ಅಂದರೆ ದಿನವೂ ತಪ್ಪದೇ ಬಂದು ಮೊಸರನ್ನು ದಿನ ಕೊಡುವಂಥದ್ದು, ತಿಂಗಳ ಕೊನೆಗೆ ದುಡ್ಡನ್ನು ತೆಗೆದುಕೊಳ್ಳುವುದಕ್ಕೆ ವರ್ತನೆ ಅಂತ ಹೇಳ್ತಾರೆ. ಬೆಂಗಳೂರಿನಲ್ಲಿ ಸುಮಾರು ಇಂತಹ ವರ್ತನೆ ಇಲ್ಲ ಅಂತ ಕಾಣುತ್ತದೆ. ಮಂಗಮ್ಮ ಸಾಮಾನ್ಯವಾಗಿ ನಮ್ಮ ಕೇರಿಯ ಕಡೆಗೆ ಬಂದಾಗ ನಮ್ಮ ಮನೆಗೂ ಬರುವುದು. ಮೊಸರು ತಗೋತೀರವ್ವ, ಒಳ್ಳೆ ಮೊಸರು ತಂದಿದ್ದೀನಿ ಅಂತ ಹೇಳುವುದು. ನಮಗೆ ಬೇಕಾಗಿದ್ದರೆ ನಾವು ತೆಗೆದುಕೊಳ್ಳುವುದು. ಆ ಹೊತ್ತಿನ ವ್ಯಾಪಾರ ಹೇಗಿದೆಯೋ ಹಾಗೆ ಅವಳಿಗೆ ಆಗಲೇ ದುಡ್ಡು ಕೊಟ್ಟು ಬಿಡುವುದು ಅಥವಾ ಮಾರನೇ ದಿವಸ ಕೊಡುವುದು. ಇದು ನಮ್ಮ ಅವಳ ವರ್ತನೆಯ ರೀತಿ. ಅವಳ ಊರು ಆವಲೂರ ಪಕ್ಕದಲ್ಲಿ ಯಾವುದೋ ಒಂದು ಹಳ್ಳಿ, ವೆಂಕಟಾಪುರವೋ ಎಂಥದೋ ಹೆಸರಿನ ಗ್ರಾಮ, ವೆಂಕಟಾಪುರ ಅಥವಾ ಬೇರೆ ಇರ್ಬೋದು ಅಂತ ಆವಲೂರು ಅನ್ನುವಂತಹ ಊರಿನ ಪಕ್ಕದಲ್ಲಿ. ಬರುತ್ತಾ ನಮ್ಮ ಮನೆ ಕಡೆಗೇ ಬರಬೇಕು, ಹೋಗುತ್ತಾ ನಮ್ಮ ಮನೆ ಕಡೆಯೇ ಹೋಗಬೇಕು. ನಾನು ಸ್ವಲ್ಪ ಒಳ್ಳೆ ಮಾತನಾಡುತ್ತೇನೆ ಅಂತ ಮಂಗಮ್ಮ ಒಂದೊಂದು ದಿನ ಹಳ್ಳಿಯಿಂದ ಬಂದ ಹಾಗೆ ಒಂದು ಒಂದು ಸಲ ಮೊಸರೆಲ್ಲ ಮಾರಿ ಆದ ಮೇಲೆ ಹೋಗುತ್ತಾ ಒಂದು ಸಲ ಬರುವುದುಂಟು. ಬಂದು ನಮ್ಮ ಅಂಗಳದಲ್ಲಿ ಸ್ವಲ್ಪ ಹೊತ್ತು ಕುಳಿತಿದ್ದು ನಮ್ಮನ್ನೆಲ್ಲ ಸ್ವಲ್ಪ ಮಾತನಾಡಿಸಿ ಎಲೆನೋ ಅಡಿಕೆನೋ ಬಾಯಲ್ಲಿ ಹಾಕಿಕೊಂಡು, ಬೇಕಾದರೆ ಎಲೆನೋ ಅಡಿಕೆನೋ ಕೇಳಿ ತಕ್ಕೊಂಡು ಆಮೇಲೆ ಊರಿಗೆ ಹೋಗುತ್ತಾಳೆ. ಎಂಥ ಸಂದರ್ಭದಲ್ಲಿ ನನಗೆ ಸ್ವಲ್ಪ ಬಿಡುವಾಗಿದ್ದರೆ ಅವಳು ತನ್ನ ಕಷ್ಟ ಸುಖವನ್ನೆಲ್ಲ ಹೇಳುತ್ತಾಳೆ. ಅಂದರೆ ಲೇಖಕರಿಗೆ ಸ್ವಲ್ಪ ಬಿಡುವಿದ್ದಾಗ ಅವಳಲ್ಲಿದ್ದಂಥ ಅವಳಿಗಿರುವಂಥ ಕಷ್ಟ ಸುಖವನ್ನೆಲ್ಲ ಹೇಳ್ಕೊಳ್ತಾ ಇದ್ಲು. ನನ್ನನ್ನು ಏನಾದರೂ ಹೇಳು ಅಂತ ಕೇಳುತ್ತಾಳೆ. ನನಗೆ ಕಷ್ಟ ಏನಿದೆ, ಸದ್ಯ ದೇವರು ಎಲ್ಲ ಚೆನ್ನಾಗಿ ಇಟ್ಟಿದ್ದಾನೆ. ಏನೋ ಮನೆ ಮಾತು, ಬೆಕ್ಕು ಬಂದು ಹಾಲು ಕುಡಿತಂತಲೋ, ಇಲ್ಲಿ ಬಂದು ಕುಂಬಳಕಾಯಿ ತಿಂದಿತು ಅಂತಲೋ ಏನಾದರೂ ಒಂದು ಮಾತು ನಾನು ಹೇಳಿದರೆ ಅಯ್ಯೋ ಈ ಪ್ರಪಂಚವೇ ಹೀಗೆ ಅಂತ ಅವಳ ಅನುಭವದ ತತ್ವವನ್ನು ಹೇಳಿ ಪ್ರಪಂಚನ ಸರಿಯಾಗಿ ನಡೆಸಿಕೊಳ್ಳುವುದು ಹೇಗೆ ಅಂತ ಹೇಳಿಕೊಡುತ್ತಾಳೆ. ಒಟ್ಟಿನಲ್ಲಿ ಮಂಗಮ್ಮ ನನಗೆ ಬಹಳ ಬೇಕಾದವಳು. ನನಗೂ ಅವಳಿಗೆ ಬಹಳ ಸಲಿಗೆ.
ಈಗ ಸುಮಾರು ಒಂದು ತಿಂಗಳ ಹಿಂದೆ ಮಂಗಮ್ಮ ಬೆಳಗಾಗ ಮೊಸರು ತಗೊಳ್ಳುತ್ತೀರಾ ಅಮ್ಮಯ್ಯ ಅಂತ ಬಂದಾಗ ನಾನು ಎಲ್ಲೋ ಒಳಗಿದ್ದೆ. ನಮ್ಮ ಹುಡುಗ ಹ್ಞೂ ತಗೋತಾರೆ ಅಂತ ಅವಳಿಗೆ ಹೇಳಿದ. ಹೋಗಿ ಹತ್ತಿರ ನಿಂತುಕೊಂಡು ಕೊಡು ಮೊಸರು ಅಂತ ಕೈ ಹಿಡಿದ ಮಂಗಮ್ಮ ಗಡಿಗೆಯಿಂದ ಒಳ್ಳೆ ಗರಣೆ ಅಷ್ಟು ತೆಗೆದು ಅವನ ಕೈಗೆ ಹಾಕಿದಳು. ಜಾಗ್ರತೆ ಬರ ಹೇಳು ಅಮ್ಮನ್ನ, ನಾನು ಹೋಗಬೇಕು ಅಂತ ಹೇಳಿದಳು. ಅಷ್ಟು ಹೊತ್ತಿಗೆ ನಾನು ಬಂದೆ. ಮಂಗಮ್ಮ ಆಗ ಹೀಗೆ ಹೇಳ್ತಾಳೆ, ಅವ್ವ ಬಂಗಾರದಂಥ ಮಗನ್ನ ಹೆತ್ತುಕೊಂಡಿದೀಯ, ನಿನ್ನ ಗುಣ ಹೆಂಗೋ ಆ ಮಗನೂ ಹಾಗೇ ಐತೆ. ಆದರೆ ಇದೆಲ್ಲ ಏನವ್ವ, ಹುಡುಗ ಬೆಳೆಯೋ ತನಕನೇ, ಬೆಳೆದ ಮೇಲೆ ಯಾವಳೋ ಬರ್ತಾಳೆ. ಈಗ ಅಮ್ಮ ಅಮ್ಮ ಅಂತ ಇರೋ ಮಗ ಆಗ ಅಮ್ಮನ ನೀನು ಇದ್ಯಾ ಸತ್ಯ ಅಂತ ಕೇಳೋಲ್ಲ ಅಂದಳು. ನಾನು, ಯಾಕೆ ಮಂಗಮ್ಮ, ಏನಾಯಿತು, ಮಗ ನೀ ಹೇಳಿದ ಮಾತು ಕೇಳಲಿಲ್ಲವೇ ಎಂದೆ. ಸರಿ ಬಿಡು ನನ್ನ ತಾಯಿ, ಕೈ ಹಿಡಿದ ಗಂಡನೇ ನನ್ನ ಮಾತು ಕೇಳಲಿಲ್ಲ, ಇನ್ನು ಮಗ ಏನು ಕೇಳಿಯಾನು? ಗಂಡ ನಿನ್ನ ಮಾತು ಕೇಳಲಿಲ್ಲವೇ ಮಂಗಮ್ಮ? ಅಯ್ಯೋ ನನ್ನ ತಾಯಿ, ನಾನು ಒಳ್ಳೆ ಶಾಲೆ ಉಡಲಿಲ್ಲ, ಇನ್ಯಾವಳೋ ಉಟ್ಟುಕೊಂಡ್ಲು. ಶಾಲೆಗೆ ಬೆರಗಾಗಿ ಹೋದ ಅವಳ ತಾವ ಏನೋ ಹೆಂಗಾದರೂ ಇರಲಿ, ನನ್ನ ಮನೆ ನನ್ನ ಹೆಂಡ್ರು ಅಂತ ಗಂಡಿಸಿರೋದೇ ಚೆಂದ ಅಂತ ನಾನು ಸುಮ್ಗಿದ್ದೆ. ಆದರೆ ಏನವ್ವ, ಅಮೃತ ಮಾರಿದ್ದೀನಿ, ಗಂಡನಿಗೆ ಕೊಂಡೀನಿ, ಏನೋ ನನ್ನ ಪ್ರಾಪ್ತಿ ಆಸೆ ಇತ್ತು ಅವ್ವ. ನೀನು ಮಾತ್ರ ನೋಡು, ಗಂಡ ಮನೆಗೆ ಬರೋ ಹೊತ್ತಿಗೆ ಒಳ್ಳೆ ಶಾಲೆ ಉಟ್ಕೊಂಡು ಓಡಾಡು. ಗಂಡಸ್ರ ಮನಸ್ಸು ಬಹಳ ಚಪಲ ತಾಯಿ, ಅವರ ಕಣ್ಣಿಗೆ ಚೆಂದಾಗಿರೋ ಹಾಗೆ ಶಾಲೆನೋ ರವಿಕೇನೋ ಏನಾದರೂ ಒಂದು ಹೆಂಗಸು ಹಾಕಿಕೊಳ್ಳುತ್ತಾ ಇರಬೇಕು. ಹೂವು ಗಂಧ ತೋರಿದ್ದನ್ನು ತಕ್ಕೊಂಡು ಅವರ ಮನಸ್ಸಿಗೆ ಸಮಾಧಾನ ಇರೋ ಹಾಗೆ ಇಟ್ಕೋಬೇಕು ತಾಯಿ. ನೀನು ಈಗ ಹುಟ್ಟಿದ್ಯಲ್ಲ, ಇಂಥ ಶಾಲೆ ಏನೋ ಕೆಲಸ ಮಾಡುವಾಗ ನಿನ್ನ ಪಾಡಿಗೆ ನೀನು ಮನೆಗೆ ಇರುವಾಗ ಆಗಬಹುದು. ಬೈಗಿನ ಹೊತ್ತಿಗೆ ಒಂದು ಒಳ್ಳೆ ಶಾಲೆ ಉಟ್ಕೋಬೇಕು. ನನಗೆ ಸ್ವಲ್ಪ ನಗು ಬಂತು. ಆದರೆ ಇವಳ ಅನುಭವದಿಂದ ಬಂದ ಮಾತಿನ ಬುದ್ಧಿ ಎಷ್ಟು ದೊಡ್ಡದು ಎಂದು ತೋರಿತು. ಆ ಮಾತನ್ನು ತಂದ ಅವಳ ಅನುಭವದಿಂದ ಅವಳು ನೊಂದಿದ್ದಳು ಎಂದು ತಿಳಿದು ಸ್ವಲ್ಪ ವ್ಯಥೆಯೂ ಆಯಿತು. ನಾನು, ಹೌದು ಮಂಗಮ್ಮ, ನೀ ಹೇಳೋ ಮಾತು ನಿಜ ಅಂತ ಹೇಳಿದೆ. ಆಮೇಲೆ ಮಂಗಮ್ಮ ಹೇಳಿದಳು, ನೋಡು ತಾಯಿ, ಗಂಡಸನ್ನ ಸರಿಯಾಗಿ ಇಟ್ಟುಕೋಬೇಕಾದ್ರೆ 4 ಉಪಾಯ. ಅವರು ಇವರು ಹೇಳ್ತಾರೆ ನಾರು ಬೇರು ಇಕ್ಕು ಅಂತ, ಮದ್ದಿಕ್ಕಿ ಮಸಣಕ್ಕೆ ಕಳುಹಿಸು ಅಂತ ಗಾದೆ ಐತೆ. ಇಂಥವರ ಮಾತನ್ನೆಲ್ಲ ಕೇಳಬಾರ್ದು. ಆಗಾಗ ಬಾಯಿಗೆ ರುಚಿಯಾಗಿ ಏನಾದರೂ ಒಂದು ಮಾಡಿಕೊಡೋದು, ಕಣ್ಣಿಗೆ ಚೆಂದಾಗಿ ಶೃಂಗಾರ ಮಾಡಿಕೊಂಡು ಕಷ್ಟ ಇರಲಿ ನಿಷ್ಠುರ ಇರಲಿ ನಗತಾ ಮಾತನಾಡಿಸೋದು, ಮನೆಗೆ ಬೇಕಾದನ್ನ ತುಂಬ ತರಿಸಿಕೊಂಡು ಬಿಟ್ಟು ಆಗಾಗ ಕೇಳ್ದಿರಾ ಇರೋದು, 3 ಕಾಸು 6 ಕಾಸು ಸೇರಿಸಿಕೊಂಡು ಏನಾದರೂ ಸಂದರ್ಭ ಬಿದ್ದಾಗ 1 ರೂಪಾಯಿ ಕೊಡೋದು, ಇದು ಕಾಣವ ನಾರು ಬೇರು. ಮನೆ ಹೆಂಗಸು ಇದನ್ನ ಮಾಡಿದರೆ ಗಂಡ ಅನ್ನೋನು ಮನೆ ನಾಯಿ ಹಾಗೆ ಇರ್ತಾನವ್ವ, ಇದನ್ನ ಮಾಡಲಿಲ್ಲ ಅನ್ನೋ ಬೀದಿಲಿ ಅಲಿತಾನೆ.
ನನಗೆ ಮಂಗಮ್ಮನ ಮಾತಿನ ಚಮತ್ಕಾರ ಅರ್ಥವಾಯಿತು, ಆಶ್ಚರ್ಯವಾಯಿತು. ಇನ್ನೆರಡು ಮಾತನಾಡಿ ಅವಳನ್ನು ಅಂದು ಕಳುಹಿಸಿಕೊಟ್ಟೆನು. ಅಂದರೆ ಇಲ್ಲಿ ಮೊಸರಿನ ಮಂಗಮ್ಮ ಕಥೆಯಲ್ಲಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಒಬ್ಬ ನಿರೂಪಕಿಯ ಮೂಲಕ ಈ ಕಥೆಯನ್ನು ಹೇಳಿಸ್ತಾ ಹೋಗ್ತಾರೆ. ಈಗ 15 ದಿನದ ಹಿಂದೆ ಮಂಗಮ್ಮ ಮನೆಗೆ ಬಂದಾಗ ಬಹಳ ಬೇಸರಪಟ್ಟಿದ್ದಳು ಅಂತ ಕಂಡಿತು. ನಾನು ಯಾಕೆ ಮಂಗಮ್ಮ ಹೀಗಿದ್ದೀಯಾ ಅಂತ ಕೇಳಿದೆ. ಏನು ಹೇಳೋದವ್ವ, ನನ್ನ ಜನ್ಮ ಯಾರಿಗೂ ಬ್ಯಾಡದಿರ ಹೋಯಿತು ಎಂದು ಹೇಳಿ ಮಂಗಮ್ಮ ಸೆರಗಿನಿಂದ ಕಣ್ಣನ್ನು ಒರೆಸಿಕೊಂಡಳು. ನಾನು ಯಾಕಮ್ಮ ಏನಾಯಿತು, ಮಗ ಏನಾದರೂ ಅನ್ನೆ ಅಂತ ಕೇಳಿದೆ. ಹ್ಞೂ ಅಂದ ಕಾಣವ, ಅವನ ಹೆಂಡ್ರು ಅರಿಯದ ಕುನ್ನಿ ಮಗ ಇತ್ತಲ್ಲ, ಅದೇನೋ ಮಾಡ್ತು ಅಂತ ಅದನ್ನು ಹೊಡೆದ್ಲು. ಯಾಕೆ ಗಯ್ಯಾಳಿ ರಕ್ಕಸಿ ಹಂಗೆ ಅರಿಯದ ಕಂದನ್ನು ಹೊಡಿತಾ ಇದೆಯಾ ಅಂದೆ. ನನಗೇ ಎದುರು ಬಿದ್ಲು, ತಾರುಮಾರು ನನ್ನ ಬೈದ್ಲು. ಇದೇನೇ ಇದು, ನಿನ್ನ ಗಂಡನ ಹೆತ್ತ ತಾಯಿ ನಾನು, ನನ್ನ ಎಷ್ಟು ಮಾತು ಅಂತೀಯ, ಆಗಲಿ ಅವನೇ ಬರಲಿ ಕೇಳೋಣ ಅಂತ ಹೇಳಿದೆ. ಸರದಾರ ಮನೆಗೆ ಬಂದ. ನೋಡಪ್ಪ, ಹುಡುಗನ್ನ ಸುಮ್ಮನೆ ಬಡಿತಾಳೆ, ಬೇಡ ಅಂದರೆ ನನ್ನ ಬೈತಾಳಲ್ಲೋ, ನೀನು ಹೆಂಡ್ರಿಗೆ ಒಸಿ ಬುದ್ಧಿ ಹೇಳು ಅಂದೆ. ಅವಳು, ಏನ್ನ ನನಗೆ ಬುದ್ಧಿ ಹೇಳೋದು, ಹೈದ ತಂಟೆ ಮಾಡಿದರೆ ಬೇಡ ಅನ್ನೋಕೆ ನನ್ನ ಎದಿಕ್ಕಾರೆ ಇಲ್ಲೋ, ನೀನು ಗಂಡನ್ನ ಹೆತ್ತಂಗೆ ನಾನು ಈ ಮಗನ್ನು ಹೆರಲಿಲ್ವೋ, ಯಾವ ಥರದದು ಬುದ್ಧಿ ನನಗೆ ಹೇಳಬೇಕಾಗಿರೋದು ಅಂದ್ಲು. ಎಷ್ಟಾದರೂ ಅವಳು ಹೆಂಡ್ರು ಕಾಣವ, ನಾನು ತಾಯಿ, ಅವಳನಂದರೆ ಬದಲಿಗೆ ಅಂತಾಳೆ, ನನ್ನ ಅಂದರೆ ನಾನೇನು ಮಾಡೋ ಹಂಗಿದ್ದೀನಿ? ಅವನು, ಹೌದಮ್ಮ, ಅವಳ ಹೆತ್ತ ಮಗುನ ಅವಳು ಹೊಡಿತಾಳೆ, ನೀನು ಯಾಕೆ ಅವಳ ತಂಟೆಗೆ ಹೋಗ್ತೀಯ, ನನ್ನ ದಂಡಿಸು ಅಂದ. ಹಾಗಾದರೆ ನಾನು ಮಾಡಿದ್ದು ತಪ್ಪಾಯ್ತೇನೋ ಅಂದೆ. ತಪ್ಪೋ ಸರಿಯೋ, ಹೆತ್ತೋಳು ಮಗನ ದಂಡಿಸ್ಕೊಡೋದು ಅನ್ನೋಕೆ ಆಗ್ತದೆಯಾ ಅಂದ. ನನಗೆ ಕೋಪ ಬಂತವ್ವ, ಮಾತು ತಪ್ಪಿ ಬಾಯಾಗ ಬಂತು. ಏನೋ ಇದು, ಹೆಂಡ್ರು ನಿನಗೆ ಹಾಕಿರೋ ಮಂಕು ಬೂದಿಲಿ ನಿನಗೆ ಅವಳು ಕಂದನ್ನ ಬಡಿದ್ರೂ ಸರಿಯೇ, ನನ್ನ ಬೈದ್ರೂ ಸರಿಯೇ ಆಗದೆ ಚೆನ್ನಾಗಿ ಹೋಯ್ತಪ್ಪ, ನಾಳೆ ಅವಳು ತಾಯಿನ ಆಚೆಗೆ ಕಳಿಸೋ ಅಂದ್ರೂ ಕಳಿಸೋನೆ ಅಂದೆ. ಮಗ, ಇನ್ನೇನು ಮಾಡೋಕ್ಕಾಗ್ತದವ್ವ, ಹೆಂಡ್ತಿ ಇದ್ರೆ ನಾನಿರೋದಿಲ್ಲ, ನಾನಿದ್ರೆ ಹೆಂಡ್ತಿ ಇರೋದು ಬೇಡ ಅಂದರೆ ದಿಕ್ಕಿಲ್ದ ಹೆಂಗಸು ಅವಳನ್ನ ಏನು ಮಾಡೋದು ಅಂದ. ನನಗೆ ಯಾರಪ್ಪ ದಿಕ್ಕು ಅಂದೆ. ನಿನಗೇನವ ದನ ಅದೇ, ಕರ ಅದೇ, ದುಡ್ಡಾದೆ, ಕಾಸದೆ, ನಿನ್ನ ನಾನು ಸಾಕಬೇಕಾದ್ದೇನು ಅಂದ. ಹಾಗಾದರೆ ನನ್ನ ಬೇರೆ ಹೋಗು ಅಂತೀಯೇನೋ ಅಂತ ಕೇಳಿದೆ. ನಿನ್ನಿಷ್ಟ, ಹೋಗಬೇಕು ಅಂದರೆ ನಾನು ಬೇಡ ಅನ್ನೋಲ್ಲವ್ವ, ನಿಮ್ಮ ಪಂಚಾಯಿತಿ ಸಾಕು ನನಗೆ ಅಂತ ಅವ ಅಂದ. ಆಗ್ಲಪ್ಪ, ಹಾಗಾದರೆ ಇವತ್ತು ಮಧ್ಯಾಹ್ನದಿಂದ ನಾನು ಬೇರೆ ಇರ್ತೀನಿ, ನೀನು ನಿನ್ನ ಹೆಂಡರು ಸುಖವಾಗಿರಿಯ ಅಂತ ಹೇಳಿಬಿಟ್ಟು ಇದೋ ಮೊಸರು ತಕ್ಕೊಂಡು ಬಂದಿದ್ದೀನವ್ವ. ಇದನ್ನೆಲ್ಲ ಹೇಳಿ ಮಂಗಮ್ಮ ಸುಮ್ಮನೆ ಅತ್ತಳು. ನಾನು ಸಮಾಧಾನ ಮಾಡಿದೆ. ಸರಿ, ಇದೆಲ್ಲ ಏನು ದೊಡ್ಡ ಮಾತು, ಹೋಗತೀಯ, ಎಂದಿನ ಹಾಗೆ ಮನೆಯಾಗೆ ಇದ್ದು ಬಿಡ್ತೀಯ, ಎಲ್ಲ ತಾನೇ ಸರಿ ಹೋಗ್ತದೆ ಬಿಡು ಮಂಗಮ್ಮ. ಹೀಗೆ ಧೈರ್ಯ ಹೇಳಿ ಮೊಸರನ್ನು ತೆಗೆದುಕೊಂಡು ಅವಳನ್ನು ಕೊಟ್ಟು ಕಳುಹಿಸಿದೆ.
ಮಾರನೇ ದಿನ ಮಂಗಮ್ಮ ಬಂದಾಗ ಹಿಂದಿನ ದಿನದಷ್ಟು ವ್ಯಸನವಿರಲಿಲ್ಲ. ಆದರೆ ಮನಸ್ಸು ಎಂದಿನಂತೆ ಹಗುರವಾಗಿಯೂ ಇರಲಿಲ್ಲ. ಜಗಳ ಸಮಾಧಾನ ಆಯಿತೋ ಇಲ್ಲೋ ಮಂಗಮ್ಮ ಅಂದೆ. ಮಂಗಮ್ಮ, ಎಂಥ ಸಮಾಧಾನವ್ವ, ಆ ಸೊಸಿ ತಾಯಿ ಮಗನಿಗೆ ಸಮಾಧಾನ ಆಗೋಕೆ ಬಿಟ್ಟಾಳ? ನಿನ್ನೆ ಮೊಸರು ಮಾರಿ ಮನೆಗೆ ಹೋದರೆ ನನ್ನ ಮಡಕೆ ಕುಡಿಕೆ ಎಲ್ಲನೂ ಒಂದು ಪಕ್ಕಕ್ಕೆ ಇಟ್ಟಿದ್ದಾಳೆ. ಒಂದು ಗುಡಾಣದಾಗೆ ರಾಗಿ, ಒಂದರಾಗೆ ಅಕ್ಕಿ, ಒಂದಿಷ್ಟು ಉಪ್ಪು, ಮೆಣಸಿನಕಾಯಿ ಎಲ್ಲನೂ. ತಾನು ತನ್ನ ಗಣ್ಣು ಉಂಡದ್ದಾಯಿತು ಅಂತ ಕಾಲು ಚಾಚಿಕೊಂಡು ಕುಳಿತಾಳೆ. ಹೆಂಗವ್ವ ಜಗಳ ಸಮಾಧಾನ ಆಗೋದ್ಮ? ನಾನು ಒಂದಿಷ್ಟು ಹಿಟ್ಟು ಬೇಯಿಸಿಕೊಂಡು ತಿಂದೆ ಕಾಣವ, ಬಾಯಾಗ ಹೇಳಿದ್ದಾಯಿತು. ಅವರಿಷ್ಟೇ ಸಾಕು ಅಂದರು. ಮದುವೆ ಆದ ಮೇಲೆ ಮಗ ನಮ್ಮೋನೆ ತಾಯಿ. ಸರಿ, ಅವನಿಗೆ ಬೇಡದೇ ಇದ್ದ ಮೇಲೆ ನಾನ್ಯಾಕೆ ಮೇಗೆ ಬಿದ್ದು ಹೋಗಬೇಕು? ಬ್ಯಾರನೇ ಇದ್ದೀನಿ ಕಾಣವ. ದಿನ ಆ ಮಗುವಿಗೆ ಒಂದಷ್ಟು ಮೊಸರು ಕೊಟ್ಟು ಆಮೇಲೆ ಮಾರೋಕೆ ಬರ್ತಾ ಇದ್ದಿ. ಹೊತ್ತಿನೇ ಆ ಹೊತ್ತಿಗೆ ಸರಿಯಾಗಿ ಅವಳು ಅವನ್ನ ಎಲ್ಲೋ ಕರ್ಕೊಂಡು ಹೋಗಿದ್ಲು. ಆ ಹುಡುಗನ ನಾನು ಮಾತನಾಡಿಸ್ಕೂಡ್ದು ಅಂತ ಮಾಡ್ತಾಳೆ ನೋಡು, ನಾ ಬಲ್ಲಿನಿ ಅಂದಳು. ಎಷ್ಟು ಸಣ್ಣ ಮಾತು ಏನು ರಾಮಾಯಣವಾಗಿ ಕೂತ್ಕೊಂಡಿತ್ತು ಅಂತ ನನಗಾಶ್ಚರ್ಯವಾಯಿತು. ಆದರೆ ಇದಕ್ಕೆ ನಾನೇನೋ ಮಾಡುವ ಹಾಗಿಲ್ಲ. ಇನ್ನು ಯಾವುದೋ ಒಂದೆರಡು ಮಾತನಾಡಿ ಮಂಗಮ್ಮನನ್ನು ಕಳುಹಿಸಿಕೊಟ್ಟೆ. ಆಮೇಲೆ ಒಂದೆರಡು ದಿನ ಈ ಮಾತನ್ನು ಎತ್ತಲಿಲ್ಲ. ಮಂಗಮ್ಮ ಬೇರೆ ಇದ್ದಾಳೆ ಎಂದು ತೋರಿತು. ಆಮೇಲೆ ಒಂದು ದಿನ ಮಂಗಮ್ಮ, ಅವ್ವ ನೀನು ಹಾಕೊಳ್ತೀಯಲ್ಲ ಮಕ್ಮಲ್ ಬಟ್ಟೆ, ಅದು ಗಜಕ್ಕೆ ಏನು ಬೆಲೆಯವ್ವ ಎಂದಳು. ಯಾಕೆ ಮಂಗಮ್ಮ ಅಂದೆ. ಇಷ್ಟು ದಿನಾನು ಮಗಗೆ ಮೊಮ್ಮಗಗೆ ಅಂತ ಕಾಸಿಗೆ ಕಾಸು ಸೇರಿದ್ನಿ ಕಾಣವ್ವ, ಇನ್ಯಾಕೆ ಸೇರಿಸೋದು, ನಾನು ಒಂದು ಮಖಮಲ್ ಜಾಕೆಟ್ ಹೊಲಿಸ್ಕೊಂಡು ಓಡಾಡ್ತೀನಿ ಅಂದಳು. ಅದರ ಜಾಕೆಟು 7-8 ರೂಪಾಯಿ ಆಗಬಹುದು ಮಂಗಮ್ಮ ಅಂದೆ. ಆ ದಿನ ಹೋದವಳು ಮಂಗಮ್ಮ ದರ್ಜಿ ಅಂಗಡಿಲಿ ಮಖಮಲ್ ಬಟ್ಟೆ ವ್ಯಾಪಾರ ಮಾಡಿದ್ದಾಳೆ, ಹೊಲಿಯೋದಕ್ಕೆ ಹಾಕಿದ್ದಾಳೆ. ಮಾರನೇ ದಿವಸ ಊರಿಗೆ ಹೋಗುತ್ತಾ ಅದನ್ನು ಹಾಕಿಕೊಂಡೇ ಬಂದಿದ್ದಾಳೆ. ನೋಡಿದವ ನನ್ನ ಸಿಂಗಾರನ, ಯಜಮಾನಿದ್ದಾಗ ಒಂದು ಒಳ್ಳೆ ಶಾಲೆ ತಕೊಳ್ಳಲಿಲ್ಲ, ಅವನು ಯಾವಳನ್ನೋ ನೋಡಿಕೊಂಡು ಹೋದ. ಮಗನಿಗೆ ಕಾಸಿರಲಿ ಅಂತ ಕೂಡಿಸಿಟ್ಟೆ, ಈ ಮಗನ ಸುದ್ದಿ ಹಿಂಗಾಯ್ತು ನೋಡು ನನ್ನ ಸಿಂಗಾರನ ಎಂದಳು. ಮಗನನ್ನು ಬಿಟ್ಟ ದುಃಖದಲ್ಲಿ ಮಂಗಮ್ಮನಿಗೆ ಸ್ವಲ್ಪ ಬುದ್ಧಿ ಭ್ರಮಿಸಿದೆ ಎಂದು ನನಗೆ ತೋರಿತು. ಬಹಳ ಕೋಪ ಬಂದಾಗ ಯಾರಿಗಾದರೂ ಹೀಗಾಗುತ್ತದೆ. ನಾನು ಏನೂ ಹೇಳಲಿಲ್ಲ. ಆದರೆ ಈ ಜಾಕೆಟಿನಿಂದ ಅವಳಿಗೆ ಇತರರೊಂದಿಗೂ ಜಗಳ ಬಂದಿತು. ಅವರ ಊರಿನ ಒಬ್ಬ ಹುಡುಗ ಬೆಂಗಳೂರಿನಲ್ಲಿ ಓದುತ್ತಾ ಇದ್ದಾನಂತೆ. ಅವನು ಫರಂಗಿಯವರ ಹಾಗೆ ಅಥವಾ ನಮ್ಮವರು ವಿದ್ಯಾವಂತರು ಎನ್ನುವವರು ಈಗ ಹಾಕಿಕೊಳ್ಳುವ ಹಾಗೆ ಟೈ ಕಾಲರ್ ಹಾಕಿಕೊಳ್ಳುವ ನಾಜೂಕುವಂತ. ಅವನು ಮಂಗಮ್ಮನ ಕಂಡಾಗ, ಏನವ್ವ ಪೂರಾ ಮಕ್ಮಲ್ ಜಾಕೆಟ್ ಹಾಕಿಬಿಟ್ಟೆ ಅಂದನಂತೆ. ಮಂಗಮ್ಮ, ಯಾಕೋ ಹೈದ ಬಹಳ ಉಚ್ಚಾಯಿಸಿ ಮಾತನಾಡ್ತೀಯಾ, ನೀನು ಈ ಕುತ್ತಿಗೆಗೆ ಉರುಳು ಹಾಕೋಬೋದಂತೆ, ನಾನು ಈ ಜಾಕೆಟ್ ಯಾಕೆ ಹಾಕೋಬಾರ್ದು ಎಂದಳಂತೆ. ಇವರಿವರಿಗೆ ಮಾತು ನಡೆಯಿತು. ಹತ್ತಿರದ 4 ಜನ ನಕ್ಕರು.
ಮಾರನೇ ದಿನ ಮಂಗಮ್ಮ ನನಗೆ ಇದನ್ನು ಹೇಳಿದಳು. ಇತರರು ಹೀಗೆ ಹೇಳುವುದಲ್ಲದೆ ಆ ಸೊಸೆಯಾದವಳು ಮಂಗಮ್ಮ ಕೇಳುವ ಹಾಗೆ ಇತರರೊಂದಿಗೆ, ಸೊಸೆಗೆ ಒಂದು ರವಿಕೆ ಹೊಲಿಸಲಾರದೆ ಅತ್ತೆ ಬೇರೆ ಸಂಸಾರ ಆಗಿ ಜಾಕೆಟು ಹಾಕಿರೋದ ನೋಡಿ ಅಂದಳಂತೆ. ಮಂಗಮ್ಮ ಸೊಸೆಗೆ ಮದುವೆಯಲ್ಲಿ ಓಲೆ, ಕಡಗ, ಚಳತುಂಬ, ಜಿಮಿಕೆ, ನಾಗರ, ಕಂಠೆ, ಡಾಬು ಇದಿಷ್ಟನ್ನು ಕೊಟ್ಟಿದ್ದಳು. ಆಮೇಲೆ ವರ್ಷಕ್ಕೆ ಒಂದು ಏನಾದರೂ ಒಡವೆ ತೆಗೆಸಿಕೊಟ್ಟಿದ್ದಳು. ಅದೆಲ್ಲ ಸೊಸೆಗೆ ಜ್ಞಾಪಕವೇ ಇಲ್ಲ. ಮಂಗಮ್ಮ ಈ ಮಾತು ಹೇಳುತ್ತಾ ಒಂದೆರಡು ಸಲ ಸುಮ್ಮನೆ ಇದ್ದಳು. ಆಮೇಲೆ ಅವಳಿಗೆ ತಡೆಯಲಿಲ್ಲ. ಒಂದು ರಾತ್ರಿ ಹೋಗಿ ಮಗನ್ನ, ನಿನ್ನ ಹೆಂಡರು ನನ್ನ ಬಹಳ ಮಾತಂತಾಳೆ, ನಾನೇನೋ ಜಾಕೆಟ್ ಹಾಕಿಕೊಂಡೆ ಅಂತ, ತನಗೇನೂ ತಕ್ಕೊಡಲಿಲ್ಲವಂತೆ, ನಾನು ಕೊಟ್ಟಿದ್ದೆಲ್ಲ ಸುಳ್ಳೆ, ಕಡಗ, ಓಲೆ, ಕಂಠಿ, ನಾಗರ, ಡಾಬು ನಾನು ಕೊಟ್ಟವಲ್ಲೇ ಎಂದಳಂತೆ. ಸೊಸೆ ಗಂಡನನ್ನು ಮಾತಾಡೋಕೆ ಬಿಡಲಿಲ್ಲ. ಗಂಡ ಇಲ್ಲದ ಮುದುಕಿ ನೀನು ಈಗ ಓಲೇನು ಡಾಬುನು ಹಾಕೋತೀಯ, ತಕೊಂಡು ಹೋಗು ಹಾಕೋ ಎಂದಳು. ಆ ಗಂಡನು ಅವಳಿಗೆ, ಯಾಕೆ ಹೆಣ್ಣೆ ಇಷ್ಟು ಮಾತು ಎಂದು ತಾಯಿಯನ್ನು ಕುರಿತು, ಅವ್ವ ನಿಮ್ಮ ಜಗಳ ನನಗೆ ಬೇಕಿಲ್ಲ, ನೀನು ಓಲೆ ಒಡವೆ ಬೇಕು ಅಂದರೆ ತಕ್ಕೊಂಡು ಹೋಗು ಎಂದನಂತೆ. ಮಂಗಮ್ಮ ಹೇಳಿದಳು, ನೋಡವ್ವ, ಬೀದಿಯವರ ಕೂಡ ಇಂಥ ಮಾತು ಆಡಬೇಡ ಅಂತ ಹೆಂಡರಿಗೆ ಹೇಳೋವಲ್ಲ, ಬೇಕಾದರೂ ಒಡವೆ ತಕೊಂಡು ಹೋಗು ಅಂತ ನನ್ನ ಮೇಲೆ ತಪ್ಪು ಹಾಕಿದ ತಾಯಿ, ಯಾಕೆ ಈ ಜನ್ಮ ಇನ್ನು? ಅದನ್ನೆಲ್ಲ ಕೇಳಿ ನನಗೆ ಬಹಳ ವ್ಯಸನವಾಯಿತು. ಇವಳು ಮುದುಕಿ, ಅವನು ಒಬ್ಬ ಮಗ, ಅವನ ಹೆಂಡತಿ ಗಂಡನ ತಾಯಿಯನ್ನ ಚೆನ್ನಾಗಿ ನೋಡಿಕೊಳ್ಳಬಾರದೆ? ಇಷ್ಟಕ್ಕೆ ಈ ರಂಪೆಲ್ಲ ಯಾಕೆ? ಮೊಮ್ಮಗನ ಹೊಡೆಯಬೇಡ ಅಂತ ಮುದುಕಿ ಹೇಳಿದ್ದಕ್ಕೆ ಇದೇಕೆ ಇವರೆಲ್ಲ ಹೀಗೆ ಮಾಡುತ್ತಾರೋ ಅಂತ ನಾನು ಯೋಚಿಸಿದೆ. ಆಮೇಲೆ ನನಗೆ ತೋರಿತು, ಎಲ್ಲಿ ನೋಡಿದರೂ ಜಗಳದ ಕಾರಣ ಹೀಗೇ ಇರುವುದು. ಒಬ್ಬರೊಬ್ಬರಿಗೆ ಆಗದ ಕಾರಣದಿಂದ ಸಣ್ಣ ವಿಷಯ ದೊಡ್ಡದಾಗುತ್ತದೆ, ಎಲ್ಲಿಲ್ಲದ ಜಗಳ ಹುಟ್ಟುತ್ತದೆ. ಅದಕ್ಕೆ ಸೇರಿದವರಿಗೆಲ್ಲ ಮಿತಿ ಇಲ್ಲದೆ ನೋವು. ಇದಾದ ಕೆಲ ದಿನದ ಮೇಲೆ ಮಂಗಮ್ಮ ನನ್ನನ್ನು, ಅವ್ವ ನೀವು ಸತ್ಯವಂತರು, ನಂದು ಒಸಿ ಹಣ ಐತೆ, ಅದನ್ನು ಎಲ್ಲಿಯಾದರೂ ಈ ಬಾಂಕೆ ಅಂತಾರಲ್ಲ ಅಂಥ ಕಡೆ ಇರಿಸಿಕೊಂಡಿರವ, ಅದಕ್ಕೆ ಅವರಿವರು ಕಣ್ಣು ಹಾಕುತ್ತಿದ್ದಾರೆ ಅಂದಳು. ಏನಾಯಿತು ಎಂದು ನಾನು ವಿಚಾರಿಸಿದೆ. ನಿನ್ನೆ ನೋಡವ್ವ, ನಮ್ಮೂರವನು ರಂಗಪ್ಪ ಅಂತ ಇದ್ದಾನೆ, ಒಂದು ಸ್ವಲ್ಪ ಜೂಜು ಗೀಜು ಆಡೋದುಂಟು, ಸೋಕಿ ಮನುಷ್ಯ. ನಾನು ಮೊಸರು ತಕ್ಕೊಂಡು ಬರುತ್ತಿರಬೇಕಾದ್ರೆ ದಾರಿಯಲ್ಲಿ ಅದೆಲ್ಲಿಂದಲೋ ಬಂದ. ಏನು ಮಂಗಮ್ಮ ಚಂದಾಗಿದ್ದೀಯಾ ಅಂದ. ಏನು ಚಂದ ರಂಗಪ್ಪ, ನೀನು ಕಾಣದ ಚಂದ ಅಂದೆ. ಅವ ಇದ್ದೋನು, ಹೌದು ಬಿಡವ್ವ, ನೀ ಹೇಳೋದು ನಿಜಾನೇ, ಈಗಿನ ನಡತಿಲಿ ಯಾರಿಗೆ ಚಂದ ಎಂತಾದ್ದು, ಈಗಿನ ಹುಡುಗರು ಉಚಾಯಿಸಿ ಮಾತಾಡೋದೆ, ನಮ್ಮಂಥ ವಯಸ್ಸೋದವರು ಎಲ್ಲ ಹಿಂಗಾಯ್ತಲ್ಲ ಅನ್ನೋದೆ, ಇನ್ನೇನು ಮಾಡೋದು ಮಂಗಮ್ಮ ಅಂದ. ಹಾಗೆ ನಡ್ಕೊಂಡು ಬಂದೀವಿ. ದಾರಿಲಿ ತೋಪು ಬಾವಿ ಐತೆ ಹೇಳು.
ಅಲ್ಲಿ ಬರಬೇಕಾದ್ರೆ ನನಗೆ ಭಯ, ಇವ ಏನು ಮಾಡ್ಯಾನೋ ಅಂತ. ಈ ಸಂಚಿಯಾಗಿ ಅಷ್ಟು ದುಡ್ಡೈತೆ ಹೇಳು. ಅದಕ್ಕಾಗಿ ಅವನು ಅಲ್ಲಿಗುಂಟ ಬಂದವನೇ ಒಸೆ ಸುಣ್ಣ ಕೊಡ್ತೀಯಾವ ಎಂದ. ಕೊಟ್ಟೆ, ತಗೊಂಡು ಹೋದ. ಈ ಹೊತ್ತು ನಾನು ಬರುತ್ತಿರಬೇಕಾದ್ರೆ ಅಲ್ಲೇ ಬಂದು ಜೊತೆಗೆ ಸೇರಿದ ಕಾಣವ. ಆ ಮಾತು ಈ ಮಾತು ಹೇಳಿದೋನೇ ನಡುವೆ, ಮಂಗಮ್ಮ ನನಗೆ ಒಸಿ ಸಮಯ ಆಗೈತೆ, ಒಂದು ಸ್ವಲ್ಪ ಸಾಲ ಕೊಟ್ಟಿಯವ, ಈ ಸಲದ ರಾಗಿ ಮಾರ್ತಾನೆ ಹಿಂದಕ್ಕೆ ಕೊಟ್ಟು ಬಿಡ್ತೀನಿ ಅಂದ. ನನ್ನ ತಾವು ದುಡ್ಡೆಲ್ಲಿದೆಪ್ಪ ಎಂದೆ. ಬಿಡು ಮಂಗಮ್ಮ, ನಮಗೆ ತಿಳಿದ ದುಡ್ಡು ಅಲ್ಲಿ ಇಲ್ಲಿ ಹೂತಿಟ್ಟು ಬರೋದೇನವ, ನನಗೆ ಸಾಲ ಕೊಡು, ನಾನು ಬದುಕಿಕೋತೀನಿ, ನಿನಗೂ ಬಡ್ಡಿ ಬರ್ತದೆ ಅಂದ. ಸ್ವಲ್ಪ ಹೊತ್ತು ಬಿಟ್ಟುಕೊಂಡು, ನಿನ್ನ ಮಗನೂ ನೀನು ಜೊತೆಗೆ ಇದ್ದಿದ್ರೆ ನಾನು ನಿನ್ನ ಕೇಳ್ತಾ ಇರಲಿಲ್ಲ, ಏನೋ ಸೊಸೆಗೆ ಚೀಕು ಬಾಕು ಮಾಡಿಸುವ ಅಂತಿರ್ತೀಯ ಅಂತ ನಾ ಬಲ್ಲೆ, ಈಗ ಅದೇನು ಇಲ್ವಲ್ಲ ಅಂತ ಕೇಳಿದೆ ಅಂದ. ಹೆಂಗಸು ಒಂಟಿ ಆದಳು ಅಂದರೆ ಜನ ನೋಡು ತಾಯಿ, ಅವಳ ಮೇಲೆ ಕಣ್ಣು ಹಾಕುತ್ತಾರೆ ಎಂದಳು. ನಾನು ನಮ್ಮ ಯಜಮಾನರನ್ನು ಕೇಳಿ ಹೇಳುತ್ತೇನೆ ಎಂದೆ. ನಾನು ಯಜಮಾನರ ಸಂಗಡ ಈ ವಿಷಯ ಪ್ರಸ್ತಾಪ ಮಾಡಿರಲಿಲ್ಲ. ಮಾರನೇ ದಿನ ಮಂಗಮ್ಮ ಮೊಸರು ಕೊಟ್ಟವಳೇ ಮಡಿಲಿನಿಂದ ಒಂದು ಸಂಚಿ ತೆಗೆದಳು. ಅವ್ವ ಒಳಗೆ ಹೋಗೋನೆ, ಎಣಿಸಿಕೊಳ್ಳುವೆಯಂತೆ ಎಂದಳು. ನಾನು ನಮ್ಮ ಯಜಮಾನರನ್ನು ಇನ್ನೂ ಕೇಳಿಲ್ಲ, ಇರಲಿ ಇನ್ನೊಂದು ಸಲ ತರುವೆಯಂತೆ ಎಂದೆ. ಮಂಗಮ್ಮ, ಅವ್ವ ನನಗೆ ಬಹಳ ಭಯವಾಗ್ತದೆ ಕಾಣವ, ರಂಗಪ್ಪ ಇವತ್ತೂ ಬಂದ, ತೋಪಿನ ತಾವು ಕುತ್ಕೋ ಮಂಗಮ್ಮ ಹೋಗುವೆಯಂತೆ, ಏನು ಅವಸರ ಅಂದ. ನನ್ನ ತಾವು ಈ ದುಡ್ಡು ಬೇರೆ, ನನ್ನದೇ ಡವಡವ ಬಡ್ಕೋತಿತ್ತು, ನಿಲ್ಲೋದಿಲ್ಲ ಅಂದರೆ ಹಿಡಿದು ನಿಲ್ಲಿಸಿದರೆ ಏನು ಮಾಡೋದು ಅಂತ ಕೂತೆ. ಮನೆ ಮಾತಾಡಿದ, ಮಠದ ಮಾತಾಡಿದ. ಆಮೇಲೆ ನನ್ನ ಕೈ ಹಿಡಿದುಕೊಂಡು, ಮಂಗಮ್ಮ ನೀನು ಎಷ್ಟು ಚೆನ್ನಾಗಿದೀಯಾ ಅಂತೀಯ ಅಂದ. ಕೇಳಿದ ತಾಯಿ, ಒಳ್ಳೆ ಪರಯದಾಗೆ ಯಜಮಾನನಾದವನು ಈ ಕೈ ಹಿಡಿಯೋದ ಬಿಟ್ಟ, ಇನ್ನೊಬ್ಬ ಹಿಡಿಲಿಲ್ಲವ, ಇದನ್ನು ಇವ ಇವತ್ತು ಹಿಡಿದ. ನಾನು ಕೈ ಬಿಡಿಸಿಕೊಂಡು, ಏನು ರಂಗಪ್ಪ ಬಹಳ ಸರಸವಾಡುತ್ತೀಯಾ, ನನ್ನ ಚಂದ ಹೇಳೋಕೆ ನೀನೇನು ಮಾಡಿಕೊಂಡ ಗಂಡನ ಬಿಡು ಅಂತ ಬೇಗನೆ ಎದ್ದು ಬಂದು ಬಿಟ್ಟೆ ತಾಯಿ. ನಿನ್ನೆ ರೂಪಾಯಿಗೆ ಕೇಳಿದ, ಇವತ್ತು ಮಾನ ಕೇಳಿದ. ಹಸೆ ಮೇಲೆ ಜೊತೆಗೆ ಕುಂತು ಬಾಸಿಂಗ ಕಟ್ಟಿಕೊಂಡು ಸೇಸೆ ಹಾಕಿಸಿಕೊಂಡು ಕೈ ಹಿಡಿದೆ ಅಂದ ಜೀವ ಎತ್ತಲೋ ಹೋಯ್ತವ್ವ. ಒಳ್ಳೆ ಪರಾಯದಾಗ ಗಂಡ ಬೇಡ ಅಂದ, ಇನ್ನೊಬ್ಬಳಾಗಿದ್ದರೆ ಮಾಡಿಕೊಂಡ ಗಂಡ ಒಲ್ಲ ಕುಡಿಕೋ ಬಾರೋನಲ್ಲ ಅಂತ ಕುಣಿದಿರೋಳು. ಅಂದರೆ ನಾನು ನನ್ನ ಮರ್ಯಾದೆ ಬಿಡಲಿಲ್ಲವ್ವ. ಈಗ ಈ ಪೋಲಿ ಬಂದು ದಾರಿ ಏರಿಸಿಕೊಂಡ ಕೈಗಿಂತ ಹೆಚ್ಚಾಗಿ ನನ್ನ ಕೈ ಹಿಡಿತಾನೆ ನೋಡಿದವ ಎಂದಳು. ನನಗೆ ಇವಳ ಕತೆ ಏಕೋ ಬಹಳ ಕಷ್ಟಕ್ಕೆ ಬಂದಿತು ಎಂದು ತೋರಿತು. ಇದೆಲ್ಲ ಫಜೀತಿ ಮಂಗಮ್ಮ, ಸುಮ್ಮನೆ ಹೋಗಿ ಆದದ್ದಾಯಿತು ಅಂತ ಮಗನ ಹತ್ತಿರ ಬಿಡೋದು ತಾನೆ, ಇದ್ದು ಬಿಡೋದು ತಾನೆ ಎಂದೆ. ನಾನು ಇದ್ದೇನವ, ಅವಳು ಇರಗೊಡಿಸಿದರಲ್ಲವ, ಮಗನಿಗೆ ಇದೆಲ್ಲ ಹೇಳು. ಅಯ್ಯೋ ನನ್ನವ್ವ, ರಂಪು ಮಾಡಿ ನನ್ನ ಜಾತಿಯಿಂದ ಓಡಿಸಿಯಾಳ ಆ ಸೊಸೆ. ನನಗೆ ಹೊತ್ತಾಯ್ತವ, ನಾನು ಬರ್ತೀನಿ, ಯಜಮಾನ್ರ ಕೇಳಿ ನಾಳೆ ಹೇಳು ಎಂದು ಮಂಗಮ್ಮ ಹೊರಟು ಹೋದಳು. ತಿರುಗಿ 1 ಗಂಟೆ ಹೊತ್ತಿಗೆ ಬಂದಳು. ಅವ್ವ, ಈ ಹೊತ್ತು ಒಂದು ಕೆಲಸ ಆಯ್ತೆ ಎಂದಳು.
ಏನಾಯಿತು? ಮೊಗಾಗೆ ಇರಲಿ ಅಂತ ಒಂದಿಷ್ಟು ಮಿಠಾಯಿ ತಕ್ಕೊಂಡು ಹೆಡಿಗೆಯಾಗಿ ಇಟ್ಟುಕೊಂಡಿ ತಾಯಿ. ಮಂಗಮ್ಮ ಮೊದಲು ಮಗು ತನ್ನ ಹತ್ತಿರ ಬರದಂತೆ ಮಾಡಿದರೆಂದು ಹೇಳಿದಳಲ್ಲ, ಈಗ ಮಗಾಗೆ ಎಂದರೆ ಯಾವ ಮಗುವಿಗೆ ಅಂತ ನನಗೆ ಅರ್ಥವಾಗಲಿಲ್ಲ. ಯಾವ ಮಗುವಿಗೆ ಅಂತ ನಾನು ಕೇಳಿದೆ. ಇನ್ಯಾವ ಮಗವ, ನಮ್ಮ ಮಗನೇ. ನಿನ್ನ ಹತ್ತಿರ ಬರೋದಿಲ್ಲ ಅಂತ ನೀ ಹೇಳಿದೆ. ಹೋಗಬೇಡ ಅಂತ ಅವರ ಅಮ್ಮನೂ ಹೇಳ್ತಾಳೆ, ಆದರೆ ಮಗ ಬರದಿರ ಇರ್ತದವ? ಅವ್ರು ಕಾಣದಂತೆ ಯಾವಾಗಲೋ ಬರ್ತದೆ. ಒಸಿ ಹಾಲು ಕುಡಿತದೆ, ಒಸಿ ಮೊಸರು ತಾನುತ್ತದೆ, ಏನಾದರೂ ಕೊಟ್ಟರೆ ಕುಣಿದಾಡ್ತದೆ. ರಂಪು ಮಾಡಿದರೆ ನಿಮ್ಮಮ್ಮನಿಗೆ ಕೇಳ್ತದೆ ನೋಡು ಅಂದರೆ ಬಾಯಿ ಮುಚ್ಚಿಕೋತದೆ. ಮಕ್ಕಳ ಆಟನೇ ಆಟ ಕಾಣವ. ಅದಕ್ಕಿರಲಿ ಅಂತ ಒಂದೀಸು ಮಿಠಾಯಿ ತಕೊಂಡು ಹೆಡಿಗೆಯಲ್ಲಿಟ್ಟಿಕೊಂಡು ಈ ಸಂಕರ್ಪುರದಾಗೆ ಬರ್ತಿರ್ಬೇಕಾದ್ರೆ ಅಲ್ಲಿ ಒಂದು ಯಾವುದೋ ಮಾವಿನ ಮರ ಇದೆಲ್ಲ, ಅಲ್ಲಿ ಕೂತಿದ್ದ ಒಂದು ಕಾಗೆ ರಪ್ಪನೆ ಬಂದು ಮಿಠಾಯಿ ಪೊಟ್ಟಣನ ಎತ್ತಿಕೊಂಡು ಹೋಗಿಬಿಡ್ತವ. ಇವತ್ತು ಹಿಂಗಾಗಿ ಬಿಡ್ತಲ್ಲ, ನಾನು ಒಂದು ಮಿಠಾಯಿ ಪೊಟ್ಟಣ ಹೋದರೆ ಏನಾಯಿತು, ತಿರುಗಿ ಅಷ್ಟು ಮಿಠಾಯಿ ತಕ್ಕೊಂಡ್ರಾಯ್ತು ಎಂದೆ. ಮಂಗಮ್ಮ, ಅದಲ್ಲವ, ಕಾಗೆ ಬಂದು ಮನುಷ್ಯರನ್ನ ಮುಟ್ಟಬಾರದು ಅಂತಾರೆ, ಅದಕ್ಕಂದೆ ಅಂದಳು. ಮುಟ್ಟಿದರೆ ಏನಂತೆ ಎಂದೆ. ಜೀವಕ್ಕೆ ಊನ ಅಂತಾರೆ, ನನಗೇನಾದರೂ ಕಡೆಗಾಲ ಬಂತು ಅಂತ ಹಾಗೆ ಭಯ ಆಯಿತು ಅನ್ನು. ಆಮೇಲೆ ಅಂದುಕೊಂಡೆ, ಸಂತೋಷನೇ ಆಯಿತು. ಯಾರಿಗೂ ಬೇಕು, ಆದರೆ ತಾನು ಯಜಮಾನಿ ಅಂತ ತನಗೆ ಎಲ್ಲರೂ ಗೌರವ ತೋರಿಸಬೇಕು. ಮನುಷ್ಯನಾದವನಿಗೆ ಈ ಚಪಲ ತಪ್ಪಿದ್ದಲ್ಲ. ಜೀವನದಲ್ಲಿ ಏನೋ ಬೇಸರ ಆದರೂ ಸಾಯುವುದಕ್ಕೆ ಇಷ್ಟವಿಲ್ಲ. ಆದರೆ ಆ ಇಷ್ಟ ಇಲ್ಲ ಅಂತ ತೋರಿಸಿಕೊಳ್ಳುವುದಕ್ಕೆ ಇಷ್ಟ ಇಲ್ಲ. ಹಳ್ಳಿಯ ಜನ, ತಿಳಿಯದ ಜನ, ಮುಚ್ಚುಮರೆ ಅರಿಯದವರು ಅಂತ ನಾವು ಹೇಳುವ ಇಂಥವರ ಮನಸ್ಸಿನ ಸ್ಥಿತಿಯೇ ಹೀಗೆ. ಪರದೆಯ ಹಿಂದೆ ಪರದೆ, ನೆರಿಗೆಯ ಹಿಂದೆ ನೆರಿಗೆ, ಮಡಿಕೆಯ ಮರೆಯಲ್ಲಿ ಮಡಿಕೆ. ಇದು ಏನು ನಾಟಕದ ಸೂತ್ರ ಅಂತ ಎಂದುಕೊಂಡೆ. ಮಂಗಮ್ಮ ತಿರುಗಿ ಬಂದಾಗ ಇನ್ನೊಂದು ಸಮಾಚಾರ ಹೇಳಿದಳು. ಆ ಮೊಮ್ಮಗ ಅಮ್ಮನ್ನ ಅಪ್ಪನ್ನ ಬಿಟ್ಟು ಬಿಟ್ಟು ಇವಳ ಹತ್ತಿರಲೇ ಬಂದು ಬಿಟ್ಟಿತಂತೆ. ಅವಳಿಗೆ ಬಹಳ ಸಂತೋಷ. ಆ ಹುಡುಗನ ಧೈರ್ಯ ನೋಡು ಅಂತ. ಏನವ್ವ, ಚಿಳ್ಳೆ ಒಂದು ಚೋಟದ್ದಾಯ್ತೆ ಹೈದ, ಅಮ್ಮನ ಬಿಟ್ಟು ಬರೋದು ಅಂದರೆ ಏನವ್ವ? ನಿನ್ನೆ ಮಧ್ಯಾಹ್ನ ನನ್ನ ಮನೆಗೆ ಬಂದ ಹುಡುಗ ತಿರುಗಿ ಅಮ್ಮನ ಹತ್ತಿರಕ್ಕೆ ಹೋಗೋದಿಲ್ಲ ಅಂದುಬಿಡ್ತು. ಎಷ್ಟು ದಿನ ಮುಚ್ಚು ಮರೆಯಲ್ಲಿ ಬರ್ತಾ ಇದ್ದದ್ದು, ಯಾವಾಗ ಮನೆಗೆ ಹೋಗಲ್ಲೋ ಅವರ ಅಮ್ಮ ಬಂದು ರಾಧಾಂತ ಮಾಡಿದಳು. ಬಾ ನಿನ್ಗೆ ಹೊಡಿತೀನಿ ಅಂದ್ಲು. ಹೈದ ನಾನು ಬರೋಲ್ಲ ಅಂತ ನನ್ನ ಕಾಲು ಹಿಡಿದುಕೊಂಡು ನಿಂತು ಬಿಡ್ತವ, ಹೋಗೋ ಅಂತ ಇನ್ನಿಲ್ಲದೆ ಹೇಳಿದೆ. ಅವರಪ್ಪನೂ ಬಂದು ಕೇಳ್ದ, ಹೋಗಲ್ಲ, ನನ್ನ ತಾವೇ ನಿಂತು ಬಿಡ್ತು ತಾಯಿ. 10 ದಿನ ಬೇರೆ ಮನೆಯಲ್ಲಿ ಒಬ್ಬಳೇ ಮಲಗಿ ಯಾವಾಗಲಾದರೂ ಒಸಿ ಭಯಪಡ್ತಾ ಇದ್ದಿ. ನಿನ್ನೆ ಈ ಹೈದ ಜೊತೆಗಿದ್ದ ಅಂದದ್ದೇ ಏನೋ ಧೈರ್ಯ ಬಂದು ಬಿಡ್ತವ. ಏನಂದ್ರೂ ಗಂಡಸು ನೋಡವ, ದೇವರು ನೋಡಿ ಅವನಿಗೆ ಬುದ್ಧಿ ಕೊಟ್ಟದ್ದು. ಬೆಳೆದ ಮಗ ಬೇಡ ಅಂದರೆ ಈ ಚಿಳ್ಳೆ ಮೊಮ್ಮಗ ನಾನಿದ್ದೀನಿ ಸುಮ್ಕಿರು ಅಂತ ಬಂದು ಬಿಡ್ತಿತ್ತಲ್ಲವ.
ರಾಮಾಯಣ ಮಾಡಿದ್ಲು ಸೊಸಿ ರಾತ್ರಿಯೆಲ್ಲ, ಜಪ್ಪಯ್ಯ ಅಂದ್ರೂ ನೀ ಇದು ಹೋಗಲಿಲ್ಲ. ಬೆಳಗಾಗ ನಾ ಇಲ್ಲಿ ಬರಬೇಕಾದ್ರೆ ನೀನು ಒಂಟಿಯಾಗಿರ್ತೀಯೋ ಅಂತ ಅವರಮ್ಮನ ಮನೆ ಬಾಗಿಲು ತಾವು ಕರ್ಕೊಂಡು ಹೋಗಿ ನಿಲ್ಲಿಸಿದೆ. ಒಳಗೆ ಹೋತು, ನಾ ಇತ್ತಾಗೆ ಬಂದೆ. ಅವಳು ಮಗುನ ಹೊಡೆದ್ರೆ ಏನು ಮಾಡ್ತೀಯಾ ಅಂತ ನಾನು ಕೇಳಿದೆ. ಮಗ ಒಪ್ಪತ್ತಾದ್ರೂ ಮನೆಗೆ ಬರ್ತಾನಲ್ಲ, ಎಂಥ ಸಂತೋಷ ಇಲ್ವೇ ತಾಯಿ ಅವಳಿಗೆ. ಹತ್ತಿರಲೇ ಇದ್ದರೆ ಹೊಡೆಯೋಣ ಅನಿಸ್ತದ. ಈಗ ನೋಡವ್ವ, ನನಗೆ ಒಂದೇ ಮನೆಗೆ ಇದ್ದಾಗ ನನ್ನ ಸೊಸಿ ಎಂಥ ಚೆಲುವಿ ಅಂತ ತಿಳಿತಿರ್ಲಿಲ್ಲ. ಈಗ ನೋಡ್ತೀನಿ ದೂರದಿಂದ ಏನೋ ಮುಖ ಗಂಟು ಹಾಕಿಕೊಂಡಾಗ ಹೆಂಗೋ ಇರ್ತದೆ ಅನ್ನು. ಮಿಕ್ಕಾದ ಹಾಗೆ ಒಳ್ಳೆ ಚೆಲುವಿ. ಅದಕ್ಕೆ ನನ್ನ ಹೈದ ಮರಳಾಗಿರೋದು. ಅವನು ಹಾಗೆ. ಆಗ ಏಸೊತ್ತಿಗೆ ಮನೆಗೆ ಬಂದು ಏಸೊತ್ತಿಗೆ ಹೊಲಕ್ಕೆ ಹೋದ್ನು ನೋಡ್ತಿರ್ಲಿಲ್ಲ. ಈಗ ನನ್ನ ಮನೆ ಬಾಗಿಲಾಗ ಕೂತು ಇದ್ಯಾಕೆ ಇನ್ನೂ ಬರಲಿಲ್ಲ, ಇದ್ಯಾಕೆ ಇಷ್ಟು ಬೇಗ ಹೊಂಟು ಬಿಟ್ಟ ಅಂತ ನೋಡ್ತಾ ಇದ್ದೀನವ. ಅವಳಿಗೂ ಹಾಗೆ ಅಲ್ಲವೇ? ಹೊಡೆದ್ರೆ ನಾಳೆ ಬೆಳಗಾಗ ನಾನು ಮೊಸರು ಮಾರೋಕೆ ಹೊರಟಾಗ ನನ್ನ ಜೊತೆಯಲ್ಲೇ ಬಂದು ಬಿಡ್ತಾನೆ. ತಿಂಗಳು ದಿನ ಹೊತ್ತು ನೋವುಪಟ್ಟು ಹೆತ್ತ ಮಗನ್ನ ಬಿಟ್ಟು ಕೊಟ್ಟಾಳ ತಾಯಿ. ಇವಳ ಯೋಚನೆ ಎಷ್ಟು ದೂರ ಓಡುತ್ತದೆ ಎಂದು ನನಗೆ ಆಶ್ಚರ್ಯವಾಯಿತು. ಇಷ್ಟರಲ್ಲಿ ಇವರ ಜಗಳ ಸುಮುಖವಾಗಿ ಕೊನೆಗಾಡುತ್ತದೆ ಎಂದು ನನ್ನ ಮನಸ್ಸಿಗೆ ತೋರಿತು. ಆದದ್ದು ಹೀಗೆ. 2 ದಿನ ಹುಡುಗ ತಾಯಿ ಮನೆಗೆ ಹೋದವನು ಮಾರನೆಯ ದಿನ ಪಾಟಿ ಜೊತೆಗೆ ಬೆಂಗಳೂರಿಗೆ ಬರುತ್ತೇನೆಂದು ಹಠ ಮಾಡಿದ. ಮುದುಕಿ ಮೊಸರಿನ ಹೆಡಿಗೆ ತಲೆ ಮೇಲಿಟ್ಟುಕೊಂಡು ಮೊಮ್ಮಗನ ಕಂಕುಳಲ್ಲಿ ಇಟ್ಟುಕೊಂಡು 3 ಮೈಲಿ ಬರೋದು ನಿಜವಾದ ಮಾತೆ? ಏನು ಮಾಡೋದೆಂದು ಅವಳಿಗೆ ತೋರಲಿಲ್ಲ. ಮಗನೂ ಸೊಸೆಯೂ ಕೂಡ ಬಂದು, ಏನೋ ಆತವ, ನಾವು ತಪ್ಪು ಮಾಡಿದ್ದೀವಿ, ನೀನು ಕೋಪಿಸಿಕೊಂಡ್ರೆ ಹೇಗವ ಎಂದರು. ಊರಿನ 4 ಜನವೂ ಬಂದು ಇವಳಿಗೆ ಸಮಾಧಾನ ಹೇಳಿದರು. ದೊಡ್ಡಸ್ತಿಕೆ ಕಳೆದುಕೊಳ್ಳದ ಹಾಗೆ ಮಂಗಮ್ಮ ತನ್ನಿಷ್ಟದಂತೆ ಸೊಸೆಯ ಜೊತೆಗೆ ಸೇರಿಕೊಂಡಳು. ಆದರೆ ಈ ಮೊಮ್ಮಗ ಅಜ್ಜಿಯ ಜೊತೆಗೆ ಇರಬೇಕು ಅಂತ ಅನ್ನೋದನ್ನು ಹಠ ಮಾಡಿ ಬಿಟ್ಟ. ಅದರ ಮೇಲೆ ಹೊಸ ಒಂದು ಏರ್ಪಾಡಾಯಿತು. ಮೊದಲಿಂದಲೂ ಹಾಲು ಮೊಸರಿನ ವ್ಯಾಪಾರ ಮಂಗಮ್ಮನ ಕೈಯಲ್ಲಿತ್ತು. ಸೊಸೆ ಬಂದ ಮೇಲೆ ಕೂಡ ಮಂಗಮ್ಮ ಈ ಕೆಲಸ ತನ್ನ ಕೈಲೇ ಇಟ್ಟುಕೊಂಡಿದ್ದಳು. ಹೆಸರಿಗೆ ಮನೆ ಸೊಸೆ ಅಂದ ಮೇಲೆ ಹಿಟ್ಟು ಸಟ್ಟುಗ ನಿನ್ನದು ಅಂತ ಕಾರಣ. ನಿಜವಾಗಿ ಮೊಸರು ಮಾರಿದರೆ ಕೈಲಿಷ್ಟು ಕಾಸು ಓಡಾಡುತ್ತದೆ ಅನ್ನುವುದು. ಈಗ ಈ ಮೊಮ್ಮಗನಾದೋನು ಅಜ್ಜಿ ಜೊತೆಗೇ ಇರಬೇಕು ಅಂತ ಯಾವಾಗ ಹಠ ಮಾಡಿದ? ಸೊಸೆ ಏನು ಬಿಸಿಲಲ್ಲಿ ಸುಮ್ಮನೆ ಹೋಗೋದು ಬರೋದು, ವಯಸ್ಸಾದ ಮೇಲೆ ಎಷ್ಟು ದಿನ ಈ ಕೆಲಸ ಮಾಡೋಕ್ಕಾಗುತ್ತೆ? ಹಿಟ್ಟು ಸಟ್ಟುಗ ನೋಡಿಕೊಂಡು ನೀನು ಯಜಮಾಂತಿ ಮನೇಲಿರು, ನಾನು ಹೋಗಿ ಮೊಸರು ಮಾರಿಕೊಂಡು ಬರ್ತೀನಿ ಅಂದಳು. ಮಂಗಮ್ಮ ಆಗಲಿ ಅಂದಳು. ಎಂದಾದರೂ ನಾನು ಹೋಗಿ ಬರ್ತೀನಿ, ದಿನ ನೀನು ಹೋಗು ಎಂದು ಈ ಕೆಲಸವನ್ನು ಸೊಸೆಗೆ ಒಪ್ಪಿಸಿದಳು. ಒಂದು ದಿನ ಅತ್ತೆ ಸೊಸೆ ಇಬ್ಬರೂ ಬಂದರು. ಒಬ್ಬಳ ಕೈಲಿ ಮಗು, ಇನ್ನೊಬ್ಬಳ ತಲೆ ಮೇಲೆ ಮೊಸರಿನ ಹೆಡಿಗೆ. ಇವಳೇ ಕಾಣವ ನನ್ನ ಸೊಸೆ, ಪಾಪ ಮುದುಕಿ ಯಾಕೆ ಅವಳೇ ಬೇಯಿಸಿಕೊಳ್ಬೇಕು ಅಂತ ತಿರುಗಿ ಕರ್ಕೊಂಡಾಳೆ ಮನೆ ಒಳಕ್ಕೆ. ಸುಮ್ಮನೆ ಬಿಸಿಲಾಗ ಓಡಿಯಾಡಬೇಡ ಅಂದ್ಲು. ಆಗಲೇ ಅಂದಿದ್ದೀನಿ, ಇನ್ನು ಮೇಲೆ ಅವಳೇ ಮೊಸರು ತರ್ತಾಳವ ಅಂತ ಹೇಳಿ ಮಂಗಮ್ಮ ಸೊಸೆಗೆ ಒಪ್ಪಿಸಿದಳು. ನಾನು ಅತ್ತೆಯನ್ನು ಸೊಸೆಯನ್ನು ಮಾತನಾಡಿಸಿ ಸಮಾಧಾನವಾಗಿ ನಡ್ಕೋಬೇಕು ಎಂತ ಬುದ್ಧಿವಾದ ಹೇಳಿ 2 ಎಲೆ ಅಡಿಕೆ ಕೊಟ್ಟು ಕಳುಹಿಸಿದೆ. ಈಚೆಗೆ ಆ ಸೊಸೆ ಮೊಸರು ತರುತ್ತಾ ಇದ್ದಾಳೆ. ಅತ್ತೆ ಪರವಾಗಿ ಇಷ್ಟೆಲ್ಲ ಮಾತು ಆಯಿತಲ್ಲ, ಈ ಸೊಸೆಯ ಪರವಾಗಿ ಏನಿರಬಹುದು ಅಂತ ನಾನು ಒಂದು ದಿನ, ಎಲೆ ನಂಜಮ್ಮ, ನೀನು ಒಳ್ಳೆ ತಿಳಿದೋಳ ಹಂಗಿದ್ಯಲ್ಲ, ಅತ್ತೇನ ಮನೆ ಬಿಟ್ಟು ಓಡಿಸಬಹುದೇನೆ ಅಂದೆ. ನಂಜಮ್ಮ ಅದಕ್ಕೆ, ಅತ್ತೇನ ಓಡಿಸೋಕೆ ನಾನೇನು ರಾಕ್ಷಸಿನವ್ವ ಅಲ್ರವ್ವ, ಅತ್ತೆಯಾದವಳು ಯಾವ ಮಾತಿಗೂ ನಾನೇ ಅಂದುಬಿಟ್ಟು ಆ ಮಗನಾದೋನ್ನ ಮನೆಗಂಡಸು ಅಂತ ನೋಡ್ತೀರಾ, ಅವ ಮುಟ್ಟಾಳಾಗಿಬಿಟ್ರೆ ಅವ ಗಂಡನಾಗೋದೇನು, ನಾನು ಹೆಂಡ್ರಾಗೋದೇನು, ನಾನು ಸಂಸಾರ ಮಾಡೋದೇನು? ಏನೋ ಒಳ್ಳೆದಾಯಿತು, ಅತ್ತೆ ಹೆತ್ತಳು, ಅತ್ತೆ ಸಾಕಿದಳು, ಗಂಡನ್ನೇ ಬೇಕಾದರೆ ಅವಳೇ ಸ್ವತಂತ್ರ ಅಂತ ಇಟ್ಟುಕೊಳ್ಳಿ ಅಂದೆ. ನನ್ನ ಮಗನ್ನ ನಾನು ಹೊಡಿಕೂಡ್ದು ಅಂತ ಮಾಡಿಬಿಟ್ರೆ ಅತ್ತೆ, ಇದು ಯಾತರ ಸೊಸಿತನ ಅವ್ವ ಅಂದಳು. ಮಗ ನಿನ್ನೋನ ಅನ್ನೋದಕ್ಕೆ ಅವನ ಹೊಡೆಯೋದೇ ಗುರ್ತೇನೆ? ಹೊಡೆಯೋದು ಆಡಿಸೋದು, ಹೊಡೆದಾಗ ಯಾಕೆ ಹೊಡಿತೀಯ ಅನ್ನೋರು ಆಡಿಸಿದಾಗ ಯಾಕೆ ಆಡಿಸ್ತೀಯ ಅನ್ಬಹುದು. ಇದಕ್ಕೆಲ್ಲ ಯಾರವ್ವ ಯವರಣೇ ಹೇಳೋದು? ನನ್ನ ಮಗ್ನು ನಂದೇ, ನನ್ನ ಮಗ್ನು ಅಂದರೆ ನನ್ನ ಮಗ್ನು, ನನ್ನ ಗಣ್ಣು ಅಂದರೆ ನನ್ನ ಗಣ್ಣು. ಸೊಸೆ ಅಂತ ಬಂದೋಳು ಒಂದು ಮಾತು ಅಂದರೆ ಅನ್ಲಿ, ಒಂದು ಏಟು ಹೊಡೆದ್ರೆ ಹೊಡಿಲಿ ಅಂತ ಅಂದಿರ ಇದ್ದರೆ ನಾನು ಸಂಸಾರ ಮಾಡೋದು ಯಾಕೆ? ನನಗೆ ಮಂಗಮ್ಮ ಮಾತನಾಡಿದಾಗ ಆ ಮಾತು ಸರಿ ಎಂದು ತೋರಿದ ಹಾಗೆ ಇವಳು ಮಾತನಾಡಿದಾಗ ಇದು ಸರಿ ಅಂತ ತೋರಿತು. ಹಾಗಾದರೆ ಈಗ ನಿನಗೆ ಮನೇಲಿ ಸ್ವಲ್ಪ ಸ್ವತಂತ್ರ ಬಂತು? ಈಗ ಮೊದಲಿಗನ್ನ ಮೇಲು ತಾಯಿ, ಹೆಂಗಾದರೂ ಸರಿಸಿಕೊಂಡು ಹೋಗಬೇಕು. ಸರಿಸಿಕೊಳ್ತೀರ ಜಗಳ ಮಾಡಿದರೆ ನಮ್ಮತ್ತೆ ಕಾಸನ್ನೆಲ್ಲ ಇನ್ಯಾರಾದರೂ ಬಾಯಿಗೆ ಹಾಕೋತಾರೆ. ನಮ್ಮೂರಾಗ ರಂಗಪ್ಪ ಅಂತ ಇದ್ದಾನೆ. ನಮ್ಮ ಅತ್ತೆ ಬೇರೆ ಇದ್ದಾಗ ಅವನು ಅವಳನ್ನ ಸಾಲ ಕೇಳಿದ್ನಂತೆ. ಇವಳು ಕೊಡ್ತೀನಿ ಅಂದಳಂತೆ. ಅದನ್ನ ಅವ ಹೇಳಿದ. ಅದರ ಮೇಲೆ ನಾನು ಮೊಗನ ಕರೆದು, ಎಲ್ಲೋ ನೀನು ಪಾಟಿ ಹತ್ತಿರ ಹೋಗು, ಮಿಠಾಯಿ ತಿಂಡಿ ಕೊಡ್ತಾಳೆ, ನಮ್ಮ ಮನೆಯಾಕೆ ಬರಬೇಡ, ತಿರುಗಿ ನಾನೇ ಕರೆಯೋವರೆಗೆ ಇಲ್ಲಿ ಬರಕೂಡ್ದು ಅಂತ ಕಳಿಸಿಕೊಟ್ಟೆ. ಜಗಳ ಹೆಂಗಾದರೂ ತೀರಿದ್ರೆ ಸಾಕು ಅಂತ ಇದೆಲ್ಲ ಸರಿ ಮಾಡಿದೆ ತಾಯಿ. ಹಾಗಾದರೆ ಅಜ್ಜಿ ಹತ್ತಿರಕ್ಕೆ ಮಗು ತಾನೇ ಹೋಗಲಿಲ್ವೇ? ಮೊಗನೇ ಹೋಯ್ತು ತಾಯಿ, ನಾನು ಕಳಿಸಿಕೊಟ್ಟೆ. ಹೀಗೆ ಮಾಡ್ತೀನಿ ಅಂತ ನಿನ್ನ ಗಂಡನಿಗೆ ಹೇಳಿದೇನು? ಅಯ್ಯೋ, ಇದನ್ನೆಲ್ಲ ಹೇಳೋರುಂಟೆ ಅವ್ವ, ಗಂಡಸರಿಗೇನು ತಿಳಿತದೆ? ಮಂಗಮ್ಮನಿಗಿಂತ ನಂಜಮ್ಮ ಬುದ್ಧಿಯಲ್ಲೇನೂ ಕಡಿಮೆ ಇಲ್ಲ. ಆ ಮನೆಯಲ್ಲಿ ಈಗ ಅತ್ತೆಗೆ ಸೊಸೆಗೆ ಸ್ವಾತಂತ್ರ್ಯದ ಸ್ಪರ್ಧೆ ನಡೆಯುತ್ತಿದೆ. ಅದರ ಮೂರ್ತ ಸ್ವರೂಪ ಆ ತಾಯಿಯ ಮಗ, ಈ ಹೆಂಡತಿಯ ಗಂಡ. ಅವನನ್ನು ಬಿಟ್ಟುಕೊಡಕೂಡದೆಂದು ತಾಯಿಯ ಮನೋಗತ, ಅವನನ್ನು ಹಿಡಿಯಲೇಬೇಕೆಂದು ಈ ಸೊಸೆಯ ವ್ರತ. ಇದು ಎಲ್ಲ ಕಡೆಯಲ್ಲಿಯೂ ನಡೆಯುತ್ತಿರುವ ವ್ಯಾಪಾರ. ಇದರ ಗೆಲುವು ಸೋಲು ಹೀಗೆ ಎಂದು ಹೇಳುವಂತಿಲ್ಲ. ನೀರೊಳಗಿರುತ್ತಾ ಮಗುವಿನ ಕಾಲು ಹಿಡಿದಿರುವ ಮೊಸಳೆಯ ಹಾಗೆ ಸೊಸೆ.
ಮೇಲೆ ನಿಂತು ಮಗುವಿನ ತೋಳನ್ನು ಹಿಡಿದುಕೊಂಡು ಅದನ್ನು ಉಳಿಸುತ್ತೇನೆ ಎನ್ನುವವಳು ತಾಯಿ. ಮಧ್ಯೆ ಆ ಮಗುವಿನ ಪಾಡು ತಾನೇ ಸ್ವಲ್ಪ ಕಷ್ಟ. ಹಳ್ಳಿಯಲ್ಲಾದರೆ ಮೊಸರು ಮಾರುವ ಮಂಗಮ್ಮನ ಮನೆಯಲ್ಲಿ, ಪಟ್ಟಣದಲ್ಲಿ ಮೊಸರು ತಗೊಳ್ಳುವ ತಂಗಮ್ಮನ ಮನೆಯಲ್ಲಿ ನಡೆಯುತ್ತಾ ಇದೆ ಈ ವ್ಯಾಪಾರ. ಕೊನೆಯ ಅಂಕ ಕಾಣದ ನಾಟಕ. ಸರಿ ವಿದ್ಯಾರ್ಥಿಗಳೇ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಬರೆದಂತಹ ಮೊಸರಿನ ಮಂಗಮ್ಮ ಈ ಕಥೆ ಇಲ್ಲಿಗೆ ಮುಕ್ತಾಯವಾಗ್ತದೆ. ಇದಕ್ಕೆ.